ಕಳೆದ ಕೆಲ ದಿನಗಳಿಂದ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ಲೋಕೋಪಯೋಗಿ ಇಲಾಖೆ ಸಂಬಂಧಿಸಿದ ಹಲವು ರಸ್ತೆ ಹಾಗೂ ಇನ್ನಿತರ ಕಾಮಗಾರಿಗಳು ಹಾಳಾಗಿದ್ದು, ಚಿಕ್ಕಮಗಳೂರಿನಲ್ಲಿ ವಿಶೇಷವಾಗಿ ಮೂಡಿಗೆರೆ ಕ್ಷೇತ್ರದ ಹಾಳಾದ ಹಲವು ರಸ್ತೆಗಳನ್ನು ಮಾನ್ಯ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ನೂರ ಎಂಬತ್ತು ವಿಡ್ತ್ ಇದೆ ಸರ್, ನೂರ ಇಪ್ಪತ್ತು ಫೀಟ್ ಇದು ಈ ಸ್ಟ್ರಕ್ಚರ್ ಸರ್, ಓಲ್ಡ್ ಸ್ಟ್ರಕ್ಚರ್, ಇದು ಓಲ್ಡ್ ಸ್ಟ್ರಕ್ಚರ್.
ಮಿನಿಮಮ್ ಎಷ್ಟು ಗಾಡಿ ಆಗ್ಬೋದು? ಅಟ್ಲೀಸ್ಟ್ ಐವತ್ತು ನೂರು ಗಾಡಿ ಆದರೆ ಚಿಂತನೆ ಮಾಡ್ಬೋದು. ಒಂದು ಚಿಕ್ಕದಾರ ಯೂಸ್ ಆಗ್ತದೆ.
ಮೂರು ಫ್ಲೋರ್ ಮಾಡ್ಬೋದು ಸರ್.
ಎಷ್ಟೇ ಮಾಡಿದ್ರೆ ಮಿನಿಮಮ್ ಐವತ್ತು ನೂರು ಮಾಡಿದ್ರೆ ಎಲ್ಲ ಅದಕ್ಕೆ ಎಲ್ಲ ಬೇಕು, ರೇಡಿಯಸ್ ಬೇಕು ಹೋಗ್ಲಿಕ್ಕೆ.
ಟರ್ನಿಂಗ್ ಅಲ್ಲಿ ಒಳಗಡೆ ಏನಾದ್ರು ಟರ್ನಿಂಗ್ ರೇಡಿಯಸ್
ಒಂದು ಹೋಗ್ಲಿಕ್ಕೆ ಒಂದು ಹೋಗ್ಲಿಕ್ಕೆ.
ಇಲ್ಲಿ ಇದು ಇದನ್ನು ತೊಗೊಬೋದು ಸರ್, ಇದನ್ನು ಕೋರ್ಟ್ ರಸ್ತೆ
ಇಲ್ಲ, ಅದು ಮೆಡಿಕಲ್ ಅವ್ರಿಗೆ
ಇಲ್ಲೇ ಇದು ಬೇಕಾದ್ರೆ ಕಮರ್ಷಿಯಲ್ ಬೇಕಾದ್ರೆ ಇದನ್ನ ನಾವು ಮಾಡಿದ್ರೆ
ಇದೇ ಬೈಕ್ ಕೊಡಲ್ಲ. ಅಲ್ಲಿ ತೊಗೊಂಡಿಲ್ವ ಮೊದಲು?
ಅದು ಚೆಕ್ ಮಾಡೋಣ ಎಷ್ಟು ಗಾಡಿ ಇಂಪಾರ್ಟೆಂಟ್.
ತೊಗೊಂಡಿದ್ವಲ್ಲ.
ಇಪ್ಪತ್ತು ಮೂವತ್ತಾದ್ರೆ ಏನು ಪ್ರಯೋಜನ ಇಲ್ಲ. ನಾವು ಇಲ್ಲೆಲ್ಲಿ ಪಾರ್ಕಿಂಗ್ ಇಲ್ಲ ನಿಮ್ಗೆ.
ಎಲ್ಲೂ ಪಾರ್ಕಿಂಗ್ ಇಲ್ಲ ಸರ್. ಇಡೀ ಮೈನ್ ರೋಡಿಗೆ ಒಂದೇ ಒಂದು ಪಾರ್ಕಿಂಗ್ ಜಾಗ ಇಲ್ಲ. ಭಾರಿ ಪ್ರಾಬ್ಲಮ್ ಆಗ್ತಾ ಇದೆ ಸರ್ ಗಾಡಿಗಳು. ಇಡೀ ಮೈನ್ ರೋಡು ಇದಕ್ಕೆಲ್ಲೂ ಪಾರ್ಕಿಂಗ್ ಇಲ್ಲ ಸರ್. ಈ ಕಡೆ ಇದು ಅಂಬೇಡ್ಕರ್ ಬೀದಿ, ಇದು ಮಹಾತ್ಮ ಗಾಂಧಿ ರಸ್ತೆ, ಆ ಕಡೆ ಇಂದಿರಾ ಗಾಂಧಿ ರಸ್ತೆ, ಮೂರು ರೋಡಿಗೂ ಯಾವುದೇ ಪಾರ್ಕಿಂಗ್ ಇಲ್ಲ
ಚೆಕ್ ಮಾಡಿಸ್ತೀವಿ ಸರ್. ಟರ್ನಿಂಗ್ ರೇಡಿಯಸ್ಸು ಅವೆಲ್ಲ ಚೆಕ್ ಮಾಡಿಸಿ.
ಮಾಡಿಸಿ, ಇಲ್ಲಾಂದ್ರೆ ಕಮರ್ಷಿಯಲ್ಗೆ ಪ್ರಪೋಸಲ್ ಮಾಡಿ. ಫಸ್ಟ್ ನೋಡಿ, ನಾನು ಕಮರ್ಷಿಯಲ್ ಮಾಡಿ.
ಹಾಂ,
ಸರ್. ನಾನು ಹೇಳೋದು ಸರ್, ಗ್ರೌಂಡು ಬೇಕಾದ್ರೆ ಕಮರ್ಷಿಯಲ್ಲಿಗೆ ತೋರಿಸಿ, ಮಳಿಗೆಗಳನ್ನು ತೋರಿಸಿ, ಮೇಲ್ಗಡೆ ಫಸ್ಟು ಸೆಕೆಂಡು ಈ Bengaluru type
ಮಳಿಗೆ
ಅಲ್ಲ,
multi level multi level.
multi ಅದ್ರ ಮೇಲೆ ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ತೋರಿಸೋಣ.
ಅದೇ ನೋಡ್ರಿ, ಎಷ್ಟು ಕೊಡ್ತಿದೆ ಅನ್ನೋದ್ರ ಬಗ್ಗೆ ಇದು ಡಿಸಿಷನ್. ಜಾಸ್ತಿ ಆದರೆ ಮಾಡ್ಬೋದು.
ನಂತರ ಮಾತನಾಡಿದ ಅವರು, ರಸ್ತೆ ಕಾಮಗಾರಿಗಳ ಬಗ್ಗೆ ಅನುದಾನಗಳನ್ನು ಬಿಡುಗಡೆ ಮಾಡುವ ಬಗ್ಗೆ ಮಾಹಿತಿ ನೀಡಿದರು.
ಮೂಡಿಗೆರೆ ವಿಶೇಷವಾಗಿ ಹಾಗಾಗಿ ಜಾಯಿಂಟಾಗಿ ಒಂದು ರಸ್ತೆ ಹೇಳಿದ್ದಾರೆ ಅವರು, ಚಿಕ್ಕಮಗಳೂರು, ಶೃಂಗೇರಿ, ಮೂಡಿಗೆರೆ. ಸೊ ನೋಡೋಣ ಯಾವ ಸ್ಕೀಮಲ್ಲಿ ಅದನ್ನು ಅಡ್ಜಸ್ಟ್ ಮಾಡ್ಲಿಕ್ಕೆ ಸಾಧ್ಯ ಆದರೆ ಒಂದು ಒಳ್ಳೆಯ ರಸ್ತೆ ಆಗ್ತದೆ ಮೂ ಚಿಕ್ಕಮಗಳೂರಿಂದ ಶೃಂಗೇರಿವರೆಗೆ. ಸೊ ನೋಡಿ, ನಾನು ಚಿಂತೆ ಮಾಡ್ತೀವಿ, ಹತ್ರಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಜೊತೆಗೆ ಇನ್ನೂ ಬೇರೆ ಬೇರೆ ರಸ್ತೆಗಳು ಕೂಡ ತೋರಿಸ್ತಾರೆ, ಬ್ರಿಡ್ಜ್ ತೋರಿಸ್ತಾರೆ, ಅವನು ಬೇರೆ ಬೇರೆ ಸ್ಕೀಮಲ್ಲಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
Isiri Today, voice of democracy.